ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ ಕೊಡ್ತದಾನೆ ಬಿಗ್ ಶಾಕ್ ಅಂತ ಅನ್ಕೊಂಡ್ರೆ ಯೂ ಟರ್ನ್ ಹೊಡಿತದೆ ವೈಷ್ಣವ್ನ ಪ್ಲಾನ್. ಯೂ ಟರ್ನ್ ಹೊಡಿತಿರುವುದು ಯಾಕಪ್ಪ? ಹಾಗಾದ್ರೆ ಅಲ್ಲಿ ಹಂಗಾಮನ ಕ್ರಿಯೇಟ್ ಮಾಡೋಕೆ ಹೋಗಿರೋದು ಯಾರು? ಏನು ಮಾಡಿಬಿಟ್ಲು? ಈ ಕಡೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕೀರ್ತಿ ಪ್ಲಾನ್ ಉಲ್ಟಾ ಹೊಡ್ತದ. ವೈಷ್ಣವ್ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಬೋರ್ಡನ್ನು ನೆನಪು ಮಾಡ್ಕೋಬಾರ್ದು, ಬರ್ಡೇ ವಿಶ್ ಮಾಡಬಾರ್ದು. ಆ ಲಕ್ಷ್ಮಿ ನನ್ನ ಲಿಮಿಟ್ ಏನು ಅಂತ ಹೇಳ್ಕೊಟ್ಲು, ಆದರೆ ನಾನು ಅವಳ ಒಂದು ಯೋಗ್ಯತೆ ಸ್ಥಾನ ಏನು ವೈಷ್ಣವ್ ಲೈಫಲ್ಲಿ ಅಂತ ತೋರಿಸ್ತೀನಿ ಅಂತ ಹೇಳಿ ಒಂದು ಮೆಗಾ ಪ್ಲಾನ್ನ ಮಾಡ್ಕೋತಾಳೆ. ಆದರೆ ಆ ಟೈಮ್ಗೇನು ಅದು ವರ್ಕೌಟ್ ಆಗತ್ತೆ, ಆದರೆ ಆ ನಂತರ ಆ ಪ್ಲ್ಯಾನ್ ಫ್ಲಾಪ್ ಆಗತ್ತೆ. ಬಟ್ ಇಲ್ಲಿ ಕೀರ್ತಿ ಮಾತ್ರ ತನ್ನ ಪ್ಲಾನ್ ಸಕ್ಸಸ್ ಆಗಿದೆ ಅನ್ನೋ ಖುಷಿಯಲ್ಲೇ ಇದ್ದಾಳೆ. ಆದರೆ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡಿತದೆ. ಈ ಕಡೆ ವೈಷ್ಣವ್ಗೆ ಸುಪ್ರೀತ್ ಅವರು ಯಾವಾಗ ಬೈದು ಲಕ್ಷ್ಮಿ ಬರ್ಡೇ ಇತ್ತು, ಆದರೆ ನೀನು ವಿಷಯ ಮಾಡಲಿಲ್ಲ ಅಂತ ಹೇಳಿದ್ರು, ವೈಷ್ಣವ್ ತಬ್ಬಿಬ್ಬಾಗ್ಬಿಡ್ತಾರೆ. ನನಗೆ ವಿಶ್ವನೇ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ಲಕ್ಷ್ಮಿ ಹತ್ರ ಸಾರಿ ಕೇಳಿ ವಿಶ್ ಮಾಡೋಕೆ ಹೋದರೆ ಆಲ್ರೆಡಿ ಅಕ್ಕಮ್ಮನ ಹತ್ರ ಸುಳ್ಳು ಹೇಳಿ ಸಂಭಾಳಿಸ್ತಿರ್ತಾರೆ. ಇದು ನೋಡಿ ಗಿಲ್ಟ್ ಫೀಲ್ ಆಗುತ್ತೆ. ಅಮ್ಮನ ಹತ್ರ ಬಂದು ನಾನು ಒಳ್ಳೆ ಗಂಡ ಅಲ್ಲ, ಹೆಂಡತಿಯ ಒಂದು ಬೇಸಿಕ್ ಬರ್ಡೇ ಡೇಟನ್ನು ನೆನ್ಪಿಟ್ಕೊಳ್ಳೋಕ್ಕಾಗಿಲ್ಲ, ಅವ್ರ ಬರ್ಡೇ ಅಂತಲೇ ನನಗೆ ಗೊತ್ತಿಲ್ಲ, ನಾನು ತಪ್ಪು ಮಾಡಿಬಿಟ್ಟೆ, ಅವ್ರ ಜೊತೆಗೆ ಎಷ್ಟೆಲ್ಲ ಮುಚ್ಚಿಟ್ರು, ಅದಕ್ಕೆ ಜಾಸ್ತಿಯಾಗಿ ನಾನು ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾನೆ. ಹಾಗೆ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಕೇಕ್ನ ಕೂಡ ತಾನೇ ಪ್ರಿಪೇರ್ ಮಾಡಿ ಕೇಸರಿ ಬಾತ್ ಕೇಕ್ನ ರೆಡಿ ಮಾಡ್ತಿದ್ದಾರೆ. ಈ ಕಡೆ ಫುಲ್ ಟೆನ್ಷನ್ ಮಾಡಿಕೊಂಡು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಾವೇರಿ ಅವರು. ಕೀರ್ತಿಗೆ ಕಾಲ್ ಮಾಡಿದ್ದೆ, ಏನು ಮಾಡಿದ್ಯಾ ನೀನು ಅಂತಿದ್ರೆ, ಏನು ಮಾಡಿದ್ದೀನಿ ಆಂಟಿ, ವೈಷ್ಣವ್ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಬೋರ್ಡಿಗೆ ಇವತ್ತು ವಿಶ್ ಮಾಡೋದಿಲ್ಲ, ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ, ಯಾರು ಹೇಳಿದ್ದು ಅದೇ ಭ್ರಮೆಯಲ್ಲಿ ಇತ್ಕೊ ನೀನು, ನಾನು ಹೇಳ್ದೆ ನೀ ಏನೂ ಮಾಡಬೇಡ, ಏನಾಗುತ್ತೋ ಅದಾಗಲಿ ಅಂತ, ಆದರೆ ಎಲ್ಲಿ ಕೇಳ್ತೀಯ, ಹುಚ್ಚಾಟದ ಹುಡುಗಿ ಥರ ಮಾತಾಡ್ತೀಯ ನೀನು. ಈಗ ವೈಷ್ಣವ್ ಏನು ಮಾಡ್ತದ ಗೊತ್ತಾ, ಮೊದಲಾಗಿದೆ ಒಂದು ವಿಶ್ ಮಾಡಿ ಸುಮ್ಮನೆ ಆಗ್ತದ ಅನ್ಸತ್ತ, ಆದರೆ ಈಗ ಮನೆಯವ್ರು ಎಲ್ಲರೂ ಕೂಡ ಸೇರಿಸ್ಕೊಂಡು ವಿಶ್ ಮಾಡಬೇಕು ಅಂತ ಅನ್ಕೊಂಡಿದ್ದಾನೆ, ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದಾನೆ ಅಂತದಾಗೆ ಕೀರ್ತಿಗೆ ಶಾಕ್ ಆಗುತ್ತೆ. ಇದೆಲ್ಲ ಆಗಿದ್ದು ನಿನ್ನಿಂದಾನೆ, ನಿನ್ನ ನಂಬ್ಕೊಂಡಿದ್ರೆ ಮುಗೀತು ಕತೆ ಅಂತ ಕೋಪ ಮಾಡ್ಕೋತಾರೆ ಕಾವೇರಿ ಅವರು. ಅಷ್ಟರಲ್ಲಿ ಈ ಕಡೆ ಸೂಪರ್ವಾಗಿ ಕೇಸರಿ ಬಾತನ್ನು ರೆಡಿ ಮಾಡ್ತಿದ್ರೆ ವೈಷ್ಣವ್ ಈ ಕಡೆ ಕೀರ್ತಿಗೆ ಕಾಲ್ ಮಾಡಿ, ಕೀರ್ತಿ ನನ್ನ ಹೆಂಡತಿ ಬರ್ಡೇ ಸೆಲೆಬ್ರೇಷನ್ ಅದ, ನಾನೇ ಕೇಕ್ನ ಪ್ರಿಪೇರ್ ಮಾಡ್ತಿದ್ದೀನಿ, ನೀನು ಬರಲೇಬೇಕಮ್ಮ, ನೀನು ಬರಲಿಲ್ಲ ಅಂದರೆ ನನ್ನ ಹೆಂಡತಿ ಕೇಕ್ನೇ ಕಟ್ ಮಾಡಲ್ಲ ಅಂತ ಹೇಳಿ ಪರ್ಸ್ನಲ್ಲಿ ಇನ್ವೈಟ್ ಮಾಡ್ತಾರೆ. ಈ ಕಡೆ ಕೀರ್ತಿಗಂತೂ ಹೆವಿ ಕೋಪ ಬಂದಿದೆ, ಹೆವಿ ಶಾಕಲ್ಲಿ ವೈಷ್ಣವ್ ಮನೆಗೆ ಓಡ್ ಬರ್ತಿದ್ದಾಳೆ. ಈ ಕಡೆ ವೈಷ್ಣವ್ ಅಂತೂ ಮನೆಯವ್ರು ಎಲ್ರೂ ಕರೀತಾನೆ, ಲಕ್ಷ್ಮಿಯನ್ನು ಕರೆದು ಈ ಕಡೆ ಕೇಸರಿ ಬಾತ್ ಕೇಕನ್ನು ಇಟ್ಟು, ಸಾರಿ ಲಕ್ಷ್ಮಿ ಅವರೇ, ನಿಮ್ಮ ಬರ್ಡೇ ನನಗೆ ಗೊತ್ತಾಗಲಿಲ್ಲ, please I am really sorry. ನಂಗೆ ತುಂಬ ಚೆನ್ನಾಗಿ ಗೊತ್ತು ಗಂಡ ಹೆಂಡತಿ ಬರ್ಡೇನ ನೆನ್ಪಿಟ್ಕೋಬೇಕು, ಅದು ದೊಡ್ಡ ಆಪಾದನೆ ಅಂತ. ಅದ್ರ ಪರವಾಗಿ ನಾನು ಕೂಡ ನಿಂತ್ಕೋತೀನಿ. ಬಟ್ ಇವತ್ತೇ ನಾನು ಅದು ಆ ಕೆಲಸ ಮಾಡಿದ್ದೀನಿ, ನನಗೂ ಕೂಡ ಶಿಕ್ಷೆ ಆಗಲೇಬೇಕು. ನಿಮ್ಗೆ ಎಷ್ಟೇ ಕೋಪ ಏನೇ ಇದ್ರೂ ಕೂಡ ರೂಮಲ್ಲಿ ಹೋಗಿ ನನಗೆ ಚೆನ್ನಾಗಿ ಹೊಡೆದು ಬಿಡಿ ಅಂತ ಹೇಳ್ತಿದ್ದಾರೆ. ಹಾಗೆ ಏನೂ ಇಲ್ಲ, ಎಲ್ಲ ಕೋಪ ಕೂಡ ಹೋಗ್ಬಿಡ್ತು ಅಂತ ಹೇಳ್ತಾರೆ. ನಂತರ ಈ ಕಡೆ ಕೇಕ್ ಕಟ್ ಮಾಡ್ತಾರೆ. ಈ ಕಡೆ ಕೀರ್ತಿ ಕೂಡ ಬರ್ತಾಳೆ. ನಂತರ ಕೇಕ್ ಕಟ್ ಮಾಡಿ ಎಲ್ರಿಗೂ ಕೂಡ ತಿನ್ನಿಸ್ತಾರೆ. ಈ ಕಡೆ ತುಂಬ ಸೂಪರ್ ಆಗಿದೆ, ತುಂಬಾ thanks ಅಂತ ಖುಷಿ ಪಡ್ತಿದ್ದಾಳೆ ಲಕ್ಷ್ಮಿ. ನಂತರ ಈ ಕಡೆ ಕೀರ್ತಿನ ಮತ್ತೆ ವೈಷ್ಣವ್ ಇಬ್ರು ಕೂಡ ಹೊರಗಡೆ ಹೋಗಿ ನೋಡಿದ್ಯಾ, ಏನು ಅನ್ಕೊಂಡಿದ್ದೆ ನೀನು, ನನ್ನ ಹೆಂಡತಿ ಬರ್ಡೇನ ಸೆಲೆಬ್ರೇಟ್ ಮಾಡಲ್ಲ ಅಂತನ? ಸೆಲೆಬ್ರೇಟ್ ಹೇಗೆ ಮಾಡಿದ್ದೀನಿ ಅಂತಿದ್ರೆ ತುಂಬ ಚೆನ್ನಾಗಿ ಮಾಡಿದ್ಯಾ ಸೆಲೆಬ್ರೇಷನ್ನ ಮನೇಲಿ ಇದ್ಕೊಂಡು. ನಿನಗೆ ಹೊರಗಡೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ? ಹೊರಗಡೆ ಕರ್ಕೊಂಡು ಹೋದ್ರೆ ನನ್ನ ನೆನಪಾಗತ್ತೆ, ಅದಕ್ಕೋಸ್ಕರ ಮನೇಲೇ ಮಾಡಿ ಮುಗಿಸ್ಬಿಟ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ಗೆ ಸಿಟ್ಟು ಬರೆಸ್ತಾಳೆ. ಈ ಕಡೆ ಬೇಕು ಅಂತ ಮಾಡಿದ್ಲು ಅಥವಾ ಆ ರೀತಿ ಆಗಲ್ಲ ವೈಷ್ಣವಿಂದ ಅಂತ ಮಾಡಿದ್ಲು ಖಂಡಿತ ಗೊತ್ತಿಲ್ಲ. ತಕ್ಷಣ ದರ ದರ ಅಂತ ಎಳ್ಕೊಂಡು ಬರ್ತಾ ಇದ್ರೆ ಈ ಕಡೆ ಲಕ್ಷ್ಮಿ ಮಾತ್ರ ಎಲ್ರಿಗೂ ನಿಮಗೆ ಬೇಕಾ ನಿಮಗೆ ಬೇಕಾ ಕೇಸರಿಬಾತ್ ಅಂತಿದ್ದಾಗೆ ಏನು ಬೇಡಮ್ಮ ಅಂದಾಗ ನನ್ನ ಗಂಡ ತುಂಬ ಚೆನ್ನಾಗೇ ಮಾಡಿದ್ದಾರೆ, ಅಷ್ಟೇನು ಕೆಟ್ಟದಾಗಿ ಮಾಡಿಲ್ಲ, ಫಸ್ಟ್ ಟೈಮ್ ನನಗೋಸ್ಕರ ಪ್ರೀತಿಯಿಂದ ಮಾಡಿದ್ದಾರೆ ಅಂತ ಹೇಳ್ತಿದ್ರೆ, ಹೌದು ಗಂಡನ ವಹಿಸ್ಕೊಂಡು ಬರೋದು ನೋಡು ಅಂದಾಗ ನನ್ನ ಗಂಡ ಅಲ್ವಾ, ವಹಿಸ್ಕೊಂಡು ಬರಲೇಬೇಕು ತಾನೇ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಹೌದೌದು, ಗಂಡನ ವಹಿಸ್ಕೊಂಡು ಬರೋದು ಅಷ್ಟೇ ಅಲ್ಲ, ನಾವು ಹೇಳಿರೋ ಕೆಲಸ ಮಾಡಿಸ್ಕೊಂಡಂಗೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಷ್ಟರಲ್ಲಿ ವೈಷ್ಣವ್ ಕೀರ್ತಿನ ಎಳ್ಕೊಂಡು ಬರ್ತಾರೆ. ತಕ್ಷಣ ಈ ಕಡೆ ಲಕ್ಷ್ಮಿ ಅವರೇ ಹೋಗಿ ರೆಡಿಯಾಗಿ ಅಂದಾಗ, ಯಾಕೆ ಅಂದಾಗ ಬರ್ಡೇ ಸೆಲೆಬ್ರೇಟ್ ಮಾಡಬೇಕಲ್ವಾ ಅಂದಾಗ, ಇಲ್ಲೇ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಲ್ಲ ಅಂದದಕ್ಕೆ, ಇಲ್ಲ ನಾವಿಬ್ರು ಕೂಡ ಫ್ಯಾಮಿಲಿ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ, ಪ್ರೈವೇಟಾಗೂ ಕೂಡ ಹೋಗಿ ನಮ್ಮ ಪರ್ಸ್ನಲ್ ಸ್ಪೇಸ್ ಬೇಕಲ್ವ, ಹೊರಗಡೆ ಹೋಗಿ ಮತ್ತೆ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂದಾಗ ಏನ್ರಿ ಇದು ಅಂತ ಹೇಳಿದಕ್ಕೆ, ಹೌದು ಅದಕ್ಕೆ ಯಾಕೆ ಹೋಗಿ ಅಂತ ಹೇಳ್ತಿದ್ದಾರೆ. ಅಜ್ಜಿ ಅಮ್ಮ ನಿಮ್ಗೆ ಯಾರಿಗೂ ಕೂಡ ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂದಾಗ, ಪ್ರಾಬ್ಲಮ್ ಯಾಕಾಗತ್ತೆ, ನೀವಿಬ್ರು ಕೂಡ ಹೋಗದೆ ಇದ್ರೇ ನಮಗೆ ಪ್ರಾಬ್ಲಮ್, ನೀವಿಬ್ರು ಹೋದ್ರಷ್ಟು ನಮಗೆ ತುಂಬಾ ಖುಷಿ ಆಗತ್ತೆ ಅಂತ ಅಜ್ಜಿ ಕೂಡ ಹೇಳ್ತಾರೆ. ಈ ಕಡೆ ಸುಪ್ರೀತ್ ಅವರಂತೂ ನೋಡಿದ್ರ ಅದಕ್ಕೆ ನಿಮ್ಮ ಮಗ ಹೆಂಡ್ತಿನ ಎಷ್ಟು ಚೆನ್ನಾಗಿ ಪ್ರೀತಿ ಮಾಡಿ ಕೇರ್ ಮಾಡ್ತಿದ್ದಾನೆ ಅಂತ ಅಂತ ಉರಿಸ್ತಿದ್ದಾರೆ. ಈ ಕಡೆ ಕಾವೇರಿ ಅವರಂತೂ ಉರ್ದೋಗ್ತಿದ್ದಾರೆ. ನಂತರ ಈ ಕಡೆ ಕೀರ್ತಿ ಅಂತೂ ಕೆಂಡ ಕಾರ್ತಿದ್ದಾಳೆ, ಅವಳಿಗೆ ದುಃಖನೇ ಬರ್ತದೆ. ಫೈನಲಿ ಈ ಕಡೆ ಲಕ್ಷ್ಮಿ ರೂಮ್ಗೆ ಹೋಗಿದ್ದೆ, ಯಾವ ಸೀರೆ ಉಟ್ಕೊಳ್ಳಿ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊತಿದ್ದಾಳೆ. ಯಾವುದು ಕೂಡ ಸರಿನೇ ಹೋಗ್ತಿಲ್ವಲ್ಲ ಅಂತ ಅನ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ವಿಷಯ ಮಾಡಿಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೆ ನಾನು. ಎಂಥ ದಡ್ಡಿ, all of a sudden urgent ಮಾಡಿಬಿಟ್ಟೆ, ಬೈಕೊಂಬಿಟ್ಟೆ ವಿಶ್ ಮಾಡಿಲ್ಲ ಅಂತ. ಆದರೆ ಒನ್ ಬೈ ಒನ್ ಸರ್ಪ್ರೈಸ್ ಕೊಡ್ತಾನೆ ಇದ್ದಾರೆ ಅವರು ಅಂತ ಹೇಳಿ ತುಂಬ ಖುಷಿಯಿಂದ ಇದ್ದಾಳೆ. ಈ ಕಡೆ ಯಾವ ಸೀರೆ ಉಟ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ವೈಷ್ಣು ಒಂದು ಹೊಸ ಸೀರೆನ ತೊಗೊಂಡು ಬಂದು ಲಕ್ಷ್ಮಿ ಅವ್ರಿಗೆ ಗಿಫ್ಟ್ ಮಾಡ್ತಿದ್ದಾರೆ. ಏನಿದು ಅಂದಾಗ ನಿಮಗೋಸ್ಕರ ಹೊಸ ಸೀರೆ, ನೀವು ಇದನ್ನೇ ಉಟ್ಕೊಂಡು ಬರಬೇಕು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಲಕ್ಷ್ಮಿಗೆ ಮತ್ತಷ್ಟು ಖುಷಿ ಜಾಸ್ತಿ ಆಗ್ತದೆ. ಫೈನಲಿ ತುಂಬ ಮುದ್ದಾಗಿ ರೆಡಿಯಾಗಿ ಲಕ್ಷ್ಮಿ ಹಾಗೆ ವೈಷ್ಣವ್ ಇಬ್ಬರು ಕೂಡ ಪಾರ್ಟಿಗೆ ಹೋಗೋಕೆ ಸಿದ್ಧವಾಗಿ ಮನೆಯವ್ರು ಎಲ್ಲರ ಹತ್ರ ಹೇಳಿ ಪಾರ್ಟಿಗೆ ಹೊರಟಿದ್ದಾರೆ. ಈ ಕಡೆ ಕೀರ್ತಿ ಕೂಡ ಅವರಿಂದನೇ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾಳೆ. ಈ ಕಡೆ ವೈಷ್ಣವ್ ಹಾಗೆ ಕೀರ್ತಿ ಇಬ್ರು ಕೂಡ ಒಂದು ರೆಸಾರ್ಟ್ಗೆ ಬರ್ತಾರೆ. ಅಲ್ಲಿ ನೋಡಿ ಈ ಕಡೆ ಟೇಬಲ್ ಮೇಲೆ ಕುತ್ಕೋತಾರೆ. ಯಾಕೆ ಇದೆಲ್ಲ ಬೇಕಿತ್ತು, ಮನೇಲಿ ಇತ್ತಲ್ವಾ ಅಂದಾಗ, ಯಾಕೆ ನನ್ನ ಹೆಂಡತಿ ಬರ್ಡೇನ ಸುಲಭಕ್ಕೆ ಮಾಡೋಕ್ಕಾಗುತ್ತಾ? ಇದು ತುಂಬಾ ಸಿಂಪಲ್ ಆಯಿತು. ಸ್ವಲ್ಪ ಟೈಮ್ ಜಾಸ್ತಿ ಸಿಕ್ಕಿದ್ರೆ, ನನಗೆ ನಿನ್ನೆನೇ ಗೊತ್ತಾಗಿತ್ತಿದ್ರೆ ಇದಕ್ಕಿಂತ ತುಂಬ ಚೆನ್ನಾಗಿ ಮಾಡ್ತಿದ್ದೆ. ಬಟ್ ಈ ಟೈಮಲ್ಲಿ ಇಷ್ಟೇ ಮಾಡೋಕ್ಕಾಗಿದ್ದು, ಏನು ಬೇಜಾರು ಮಾಡ್ಕೋಬೇಡಿ ಅಂದಿದ್ದಕ್ಕೆ, ಅಯ್ಯೋ ಬೇಜಾರು ಮಾಡ್ಕೊಳ್ಳೋದ, ನನ್ನ ಬರ್ಡೇನ ಇಷ್ಟು ಚೆನ್ನಾಗಿ ನಾನು ಯಾವತ್ತೂ ಕೂಡ ಆಚರಿಸ್ಕೊಂಡೇ ಇರಲಿಲ್ಲ, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾಳೆ. ನಂತರ welcome drink ಕೊಡೋದಕ್ಕೆ ಸರ್ವರ್ ಹೋಗಬೇಕಿದ್ರೆ ಕೀರ್ತಿ ಆಲ್ರೆಡಿ ಅಲ್ಲಿ ಬಂದು, ಎಲ್ಲಿಗೆ ಹೋಗ್ತಿದ್ಯಾ, ಆ ಟೇಬಲ್ಗೆ ಸರ್ವ್ ಮಾಡ್ತಿರೋದು ನೀನೇನಾ ಅಂದಾಗ ಹೌದು ಅಂತಾರೆ. ಈ ಒಂದು ಡ್ರಿಂಕ್ಸ್ ಅವ್ರಿಗೇನ ಅಂದಾಗ ಹೌದು ಅಂತಾರೆ. ಸರಿ, ನಾನು ಇದಕ್ಕೇನೋ ಬೆರೆಸ್ತೀನಿ, ಅದನ್ನು ತೊಗೊಂಡೋಗಿ ನೀನು ಕೊಡಬೇಕು ಅಂತಿದ್ದಾಗೆ, ಎಲ್ಲ ಮೇಡಮ್ ಅದೇನೂ ಕೂಡ ಆಗೋದಿಲ್ಲ, ಅದೆಲ್ಲ ಇಲ್ಲಿ ನಡೆಯೋದಿಲ್ಲ ಅಂದಾಗ ಹೌದಾ ಸರಿ ಆಯಿತು ಅಂತ ಹೇಳಿ ದುಡ್ಡು ತೋರಿಸ್ತಿದ್ದಾಗ ವ್ಯಕ್ತಿ ಸರಿ ಆಯಿತು ಅಂತ ಒಪ್ಕೋತಾರೆ. ಫೈನಲಿ ಇಲ್ಲಿ ಕೀರ್ತಿ ಆ ಒಂದು ಡ್ರಿಂಕ್ಸಲ್ಲಿ ಒಂದು ಡ್ರಿಂಕ್ಸ್ಗೆ ಯಾವುದೋ ಒಂದು ಪೌಡರ್ನ ಮಿಕ್ಸ್ ಮಾಡಿ ಅದನ್ನು ಹುಡುಗಂಗೆ ಕೊಡಬೇಕು. ಈ ಒಂದು ಯಾವುದೇ ರೀತಿ ಇಲ್ದಿರೋ ಫ್ರೀ ಡ್ರಿಂಕ್ನ ಈ ಹುಡುಗಿಗೆ ಕೊಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಒಪ್ಕೊಂಡು ಆ ವ್ಯಕ್ತಿ ಕೂಡ ಹೋಗಿ ವೈಷ್ಣವ್ಗೆ ಪೌಡರ್ ಮಿಕ್ಸ್ಡ್ ಡ್ರಿಂಕನ್ನು ಹಾಗೆ ಫ್ರೀ ಪೌಡರ್ ಡ್ರಿಂಕನ್ನು ಲಕ್ಷ್ಮಿಗೆ ಕೊಡ್ತಾರೆ. ಈ ಕಡೆ ಇಬ್ಬರು ಕೂಡ ಆ ಒಂದು welcome ಡ್ರಿಂಕ್ನ ಕುಡಿತಾ ಇದ್ರೆ ಈ ಕಡೆ ಒಂದು ಹಂಗಾಮನೆ ಕ್ರಿಯೇಟ್ ಮಾಡೋಕೆ ಕೀರ್ತಿ ಮುಂದಾಗಿದ್ದಾಳೆ. ಯೂಟರ್ನ್ ಏನೋ ಮೊದಲಲ್ಲಿ ಹೊಡಿತು, ಆದರೆ ಈಗಲೂ ಕೂಡ ಯೂಟರ್ನ್ ಹೊಡಿಯತ್ತ. ಈ ಕಡೆ ಮತ್ತೆ ಬರ್ತಕ್ಕಂಥದ್ದು ಏನಾದರೂ ಇಲ್ಲಿ ಮಿಕ್ಸ್ ಮಾಡಿರ್ಬಹುದಾ? ಇಡೀ ಜೀವನದಲ್ಲಿ ಈ ಒಂದು ಬರ್ಡೇನ ನೆನ್ಪಿಟ್ಕೊಳ್ಳೋ ಹಾಗೆ ಮಾಡಿಬಿಡ್ತಾಳ ಕೀರ್ತಿ. ಏನು ಮಾಡೋಕೆ ಹೊರಟಿದ್ದಾಳೆ? ಖಂಡಿತ ಹಂಗಾಮ ಕ್ರಿಯೇಟ್ ಆಗುತ್ತೆ, ಒಂದು ಮೆಸ್ಸಪ್ ಆಗುತ್ತೆ. ಫೈನಲಿ ಈ ಬರ್ಡೇ ಕೂಡ ಸ್ಪಾಯ್ಲ್ ಆಗುತ್ತೆ, ಲಕ್ಷ್ಮಿ ಮನ್ಸಿಗೆ ಆಘಾತ ಆಗುತ್ತೆ, ವೈಷ್ಣವ್ ತಪ್ಪು ಮಾಡ್ತಾನೆ. ಹಾಗಿದ್ರೆ ಯಾವ ರೀತಿ ಇದೆಲ್ಲ ಕೂಡ ನಡೆಯುತ್ತೆ? ಈ ಕಡೆ ಕೀರ್ತಿನೇ ಅದಕ್ಕೆ ಕಾರಣ ಅನ್ನೋ ಸತ್ಯ ಕೂಡ ಗೊತ್ತಾಗಬಹುದು ಅಥವಾ ಗೊತ್ತಾಗದೇ ಇರೋ ಹಾಗೆ ಅವಳು ಕೂಡ ನಟಿಸಬಹುದು. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.